ಎಲ್ಲರಿಗೂ ನಮಸ್ಕಾರ ರೀ. ಏನಪ್ಪ ಕಮಲಕ್ಕ ದಿನ ಬರುತ್ತಲೇನ ಒಂದು ಏನಾರ ಅಡಿಗೆ ತೋರಿಸ್ತಿದ್ಲೆ, ಇಲ್ಲತಂದ್ರೆ ಏನಾರ ತಮ್ದು ಅತ್ತಿ ಸೊಸಿದ ಏನಾರ ಒಂದು ಕತೆ ಹಾಕ್ತಿದ್ಲಿ, ಇವತ್ತು ಯಾಕೆ ಗೆಳತಿಯರ್ ಕಟ್ಕೊಂಡು ಗುಂಪು ಕಟ್ಕೊಂಡು ನಿಂತಾಳ ಅಂತ ನೀವು ಅನ್ಕೊಳತ್ತೀರೇನ್ರಿ? ಎಲ್ರಿ ಒಂದು ಖುಷಿ ಸಮಾಚಾರ ಹೇಳಕ್ ಬಂದೀನ್ರಿ. ಭಾಳ ಸಂತೋಷ ಆಗಾಕತ್ತೈತ್ರಿ. ಆ, ಎಲ್ಲರೂ ನಮಗೆ ಭಾಳ ಸಪೋರ್ಟ್ ಮಾಡಿರಿ. ಆಮೇಲೆ ಒಂದು ಒಂದು ಕೆ ಅಂದ್ರೆ ಒಂದು ಸಬ್ ಒಂದು ಸಾವಿರ ಸಬ್ಸ್ಕ್ರೈಬರ್ ಇವತ್ತಿಗೆ ನಮ್ದು ಕಂಪ್ಲೀಟ್ ಆತ್ರಿ. ಆ, ತುಂಬ ಹೃದಯದ ಧನ್ಯವಾದಗಳನ್ನ ತುಮ್ ಹೇಳಕ್ ಇಷ್ಟಪಡಕತ್ತೇನಿ. ಖುಷಿ ಒಳಗೆ ಏನು ಮಾತಾಡಕತ್ತೇನೆ ಅಂತಂದು ನನಗೆ ಗೊತ್ತಾಗವಲ್ತ್ರಿ. ಎಲ್ಲ ಇದು ನೀವು ಕಾರಣ ರೀ, ನಿಮ್ಮಿಂದನೇ ಇದೆಲ್ಲ ಸಾಧ್ಯ ರೀ. ನೀವು ಸಪೋರ್ಟ್ ಮಾಡದೇ ಇದ್ರೆ ಇದೆಲ್ಲ ಆಕಿರ್ಲಿಲ್ಲ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿರಿ ಅವರಿಗೆ ಧನ್ಯ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದೆ ಇದೇ ರೀತಿ ನಿಮ್ಮ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ದಿನ ಆ, ನಾ ಹೇಳ್ತಿದ್ದೆ ವಿಡಿಯೋದ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತಂದು. ಅದನ್ನ ನೀವು ಸುಳ್ಳು ಮಾಡ್ಲಿಲ್ರಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡು ನಾವು ಭಾಳ ಸಪೋರ್ಟ್ ಮಾಡಿರಿ. ಇಷ್ಟು ಬೇಗ ನಮ್ದು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಕ್ಕೆ ಎಲ್ಲಾರು ನೀವೇ ನೀವೇ ಕಾರಣ ರೀ. ಹಾಗಾಗಿ ಈ ವಿಡಿಯೋ ಮಾಡಕತ್ತೀನಿ ರೀ. ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತೀನಿ ರೀ. ಏನಪ್ಪ ಕಮಲಕ್ಕ ಎಲ್ಲರ ಒಂದು ಚಲೋ ಜಾಗದಾಗ ನಿಂತು ನಮಗೆ thanks ಹೇಳ್ಬೇಕಿತ್ತು ಅಂತ ನೀವು ಅನ್ಕೊಳತ್ತೀರಿ? ಇಲ್ರಿ. ಯಾಕಂದ್ರೆ ಹೆಚ್ಚು ನಾನು ಅಡಿಗೆ ಮನಿದು ಒಂದು ಏನೋ ಒಂದು ನಾವು ಇವತ್ತು ಅಡಿಗೆ ತೋರ್ಸಾಕತ್ತೀನಿ, ಒಂದು ಕತೆ ಮಾಡಾಕತ್ತೀನಿ ಅಂತ ಭಾಳಷ್ಟು ಜನ ಆ, ನೀವು ಮಾಡುವಂಥ ನಿಮ್ದು ಅಡಿಗೆ ಮನೆ ಭಾಳ ಚಂದ ಐತ್ರಿ, ನೀವು ಏನೋ ಮಾಡಿದ್ರು ಅಡಿಗೆ ಮನೆ ಮಾಡ್ತಿರಲ್ಲ, ನಮಗೆ ಭಾಳ ಖುಷಿ ಆಕತಿ, ನಿಮ್ಮ ಅಡಿಗೆ ಮನೆ ಅಂದ್ರೆ ಭಾಳ ಇಷ್ಟ ರೀ ಅಂತಂದು ನೀವು ಹೇಳಿರಿ. ಹೆಚ್ಚು ಇಲ್ಲಿಂದಾನೇ ನನಗೆ ಸಪೋರ್ಟ್ ಸಿಕ್ಕಿದ ಕಾರಣ ನಾನು ಅಡಿಗೆ ಮನೆ ಒಳಗೆ ನಿಂತಾನೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗೆಳತಿಯರು ಒಂದೆರಡು ಮಾತು ಮಾತಾಡ್ತಾರ್ರಿ, ಅವ್ರಿಗೆ ಅವ್ರೇನು ಹೇಳ್ತಾರೆ ಕೇಳ್ರಿ.
ಎಲ್ಲರಿಗೂ ನಮಸ್ಕಾರ ರೀ. ಆ, ನಮ್ಮ ನಮ್ಮ ಚಾನಲ್ಗೆ ಇವತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆತು. ಆ, ನೀವು ಕಮಲಕ್ಕನ ಭಾಳ ಇಷ್ಟಪಡತ್ತೀರಿ. ಮುಂದೆ ಇದೇ ರೀತಿ ಕಮಲಕ್ಕನ ನೀವು ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ತೀನಿ ರೀ. ಆಮೇಲೆ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು, ರೆಸಿಪಿ ಬೇಕು, ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಅದೇ ರೀತಿ ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಹೀಗೆ ನಿಮ್ಮ ಮುಂದೂ ಸಪೋರ್ಟ್ ಮಾಡ್ಬೇಕಂತ ನಾವು ಕೇಳಾಕತ್ತೀವಿ ರೀ. ಹೆಚ್ಚು ಹೆಚ್ಚು ಸಪೋರ್ಟ್ ನಿಮ್ಮಿಂದ ನಮಗೆ ಬೇಕು. ಆ, ಆಮೇಲೆ ನಿಮಗೆ ಯಾವುದೇ ರೀತಿ ಏನೋ ರೆಸಿಪಿ ಕೇಳ್ಬೇಕಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾನು ಅದನ್ನು ನನಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಹೇಳ್ತೀನಿ, ಗೊತ್ತಿದ್ರೆ ಮಾರನೇ ದಿನನೇ ಅದನ್ನು ನನ್ನ ಕತೆ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈ ಇವ ಈ ಇವತ್ತಿನ ತನಕ ನೀವು ಹೆಂಗೆ ಸಪೋರ್ಟ್ ಮಾಡಿರಲ್ಲ, ಮುಂದೆ ಅದೇ ರೀತಿ ಸಪೋರ್ಟ್ ಮಾಡ್ಬೇಕಂತ ದಯವಿಟ್ಟು ನಾನು ಕೇಳ್ತೀನಿ ರೀ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ರೀ.